ಶಿವಮೊಗ್ಗದಲ್ಲಿ ಮತ್ತೊಂದು ಗ್ಯಾರಂಟಿಗೆ ಸಿಎಂ ಸಿದ್ದರಾಮಯ್ಯನವರು ಚಾಲನೆಯನ್ನ ಕೊಡಲಿದ್ದಾರೆ. ವಿವೇಕಾನಂದ ಜಯಂತಿ ಎಂದೇ ಯೋಜನೆಗೆ ಚಾಲನೆಯನ್ನ ಸಿಗ್ತಾ ಇರುವಂತದ್ದು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಯುವ ನಿಧಿ ಯೋಜನೆಗೆ ಚಾಲನೆ ಸಿಗಲಿದೆ. ಶಿವಮೊಗ್ಗದ ಫ್ರೀಡಂ ಪಾರ್ಕ್ನಲ್ಲಿ ಈಗಾಗಲೇ ಎಲ್ಲಾ ರೀತಿಯ ಸಿದ್ಧತೆ ಆರಂಭವಾಗಿರುವಂತದ್ದು. Congress ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ, ಈಗಾಗಲೇ 4 ಗ್ಯಾರಂಟಿಗಳನ್ನ ಜಾರಿ ಮಾಡಿರುವಂತಹ ರಾಜ್ಯ ಸರ್ಕಾರ ಇವತ್ತು ಅಧಿಕೃತವಾಗಿ ಯುವ ನಿಧಿ ಯೋಜನೆಗೆ ಚಾಲನೆಯನ್ನ ಕೊಡುತ್ತೆ. ಈಗಾಗಲೇ 65,000ಕ್ಕೂ ಹೆಚ್ಚು ಅರ್ಜಿಗಳು ಸಲ್ಲಿಕೆ ಆಗಿರುವಂತದ್ದು. ಆ ಪೈಕಿ ಒಂದಿಷ್ಟು ಮಂದಿಗೆ ಅಂದ್ರೆ ಅರ್ಹ ಫಲಾನುಭವಿಗಳಿಗೆ ಇವತ್ತು ನೇರ ಅಕೌಂಟ್ಗೆ ಹಣ ಜಮಾವಣೆ ಆಗುತ್ತೆ. 2022-23 ಸಾಲಿನಲ್ಲಿ ಪಾಸ್ ಆಗಿರುವಂತಹ ಪದವೀಧರರು ಹಾಗೆ ಡಿಪ್ಲೊಮಾ ಹೋಲ್ಡರ್ಸ್ಗೆ ಈ ಯೋಜನೆ ಅನ್ವಯ ಆಗುತ್ತೆ. ಶಿವಮೊಗ್ಗದಲ್ಲಿ ಈಗಾಗಲೇ ಎಲ್ಲಾ ರೀತಿಯ ತಯಾರಿ ಆರಂಭವಾಗಿರುವಂಥದ್ದು. Congress ನ ಮಹತ್ವಾಕಾಂಕ್ಷಿ 5ನೇ ಗ್ಯಾರಂಟಿ ಯೋಜನೆ ಎಲ್ಲಾ ರೀತಿಯ ಸಿದ್ಧತೆ ಆರಂಭವಾಗಿರುವಂಥದ್ದು. ನೀವು ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ರ ಶಿವಮೊಗ್ಗದ ದೃಶ್ಯಾವಳಿಗಳಿದು. ಈಗಾಗಲೇ ಸಾಕಷ್ಟು ಮಂದಿ ಅಲ್ಲಿ ಬಂದಿರುವಂಥದ್ದು. ಬರೋಬ್ಬರಿ 1 ಲಕ್ಷಕ್ಕೂ ಹೆಚ್ಚು ಮಂದಿ ಭಾಗಿಯಾಗುವ ಸಾಧ್ಯತೆ ಇರುವಂತಹ ಕಾರ್ಯಕ್ರಮ ಇದು. ಶಿವಮೊಗ್ಗದಲ್ಲಿ ನಡೀತಾ ಇರುವಂತಹ ಕಾರ್ಯಕ್ರಮ ಇದಾಗಿರುವಂಥದ್ದು. ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ನೋಡಲ್ ಅಧಿಕಾರಿಗಳನ್ನು ಕೂಡ ನೇಮಕ ಮಾಡಿದ್ದಾರೆ. ಇದರ ಜೊತೆಗೆ ಈಗಾಗಲೇ ಎಲ್ಲಾ ರೀತಿಯ ಸಿದ್ಧತೆ ಆರಂಭವಾಗಿರುವಂಥದ್ದು. ಇನ್ನು ಸಿಎಂ ಸಿದ್ದರಾಮಯ್ಯನವರು ಹಾಗೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ವೇದಿಕೆ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಅದಾದ ನಂತರ ಯುವ ನಿಧಿಗೆ ಅಧಿಕೃತ ಚಾಲನೆ ಸಿಗುತ್ತೆ. ಬರೋಬ್ಬರಿ 1 ಲಕ್ಷಕ್ಕೂ ಹೆಚ್ಚು ಆಸನಗಳ ವ್ಯವಸ್ಥೆಯನ್ನ ಮಾಡಲಾಗಿದೆ. 5 ಲೋಕಸಭಾ ಕ್ಷೇತ್ರಗಳನ್ನ ಗುರಿಯಾಗಿಸಿಕೊಂಡು ಶಿವಮೊಗ್ಗದಲ್ಲಿ ಈ ಕಾರ್ಯಕ್ರಮ ನಡೀತಾ ಇರುವಂಥದ್ದು. ಶಿವಮೊಗ್ಗದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದ್ರೆ ಸುತ್ತಮುತ್ತ ಅಂದ್ರೆ ಶಿವಮೊಗ್ಗ ಜಿಲ್ಲೆಯ ಸುತ್ತಮುತ್ತ ಇರುವಂತಹ ಜಿಲ್ಲೆಗಳು ದಾವಣಗೆರೆ, ಚಿತ್ರದುರ್ಗ, ಉಡುಪಿ ಈ ಕ್ಷೇತ್ರಗಳ ಮೇಲೂ ಕೂಡ ಪರಿಣಾಮವನ್ನ ಬೀರುತ್ತೆ. ಹೀಗಾಗಿ ಶಿವಮೊಗ್ಗವನ್ನ ಗುರಿಯಾಗಿಸಿಕೊಂಡು ಮಾಡ್ತಾ ಇರುವಂಥದ್ದು. 2022-23 ಸಾಲಿನಲ್ಲಿ 5,29,00,000 ಮಂದಿ ಈ ಯೋಜನೆಗೆ ಅರ್ಹರಾಗಿದ್ದಾರೆ ಅಂತ ರಾಜ್ಯ ಸರ್ಕಾರ ಹೇಳಿರುವಂಥದ್ದು. ಆದರೆ ಈವರೆಗೂ 65,000 ಅರ್ಜಿಗಳು ಮಾತ್ರ ಸಲ್ಲಿಕೆ ಆಗಿರುವಂಥದ್ದು ಗೃಹ ಯುವನಿಧಿ ಯೋಜನೆಗೆ. ಇವತ್ತು ಅಧಿಕೃತವಾಗಿ ಸಿಎಂ ಸಿದ್ದರಾಮಯ್ಯನವರು ಚಾಲನೆಯನ್ನು ಕೊಡ್ತಾರೆ. Congress ಈಗಾಗಲೇ 4 ಗ್ಯಾರಂಟಿಗಳನ್ನ ಜಾರಿ ಮಾಡಿರುವಂಥದ್ದು. ಶಕ್ತಿ ಯೋಜನೆ, ಅನ್ನಭಾಗ್ಯ, ಗೃಹಲಕ್ಷ್ಮಿ, ಗೃಹ ಜ್ಯೋತಿ ಈಗ ಯುವ ನಿಧಿಗೆ ಚಾಲನೆಯನ್ನ ಕೊಡುತ್ತೆ ಅಧಿಕೃತವಾಗಿ. 2022-23 ಪಾಸ್ ಆಗಿರುವಂತಹ ಡಿಪ್ಲೊಮಾ ಹೋಲ್ಡರ್ಸ್ಗೆ ಹಾಗೆ ಪದವೀಧರರು ಇದಕ್ಕೆ ಅರ್ಜಿಯನ್ನ ಸಲ್ಲಿಸಬಹುದಾಗಿತ್ತು.
ಸೇವಾ ಸಿಂಧು ಪೋರ್ಟಲ್ ಮೂಲಕ ಅರ್ಜಿಯನ್ನ ಸಲ್ಲಿಕೆ ಮಾಡಬಹುದಾಗಿತ್ತು. ಈಗಾಗಲೇ 65,000 ಮಂದಿ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ಪಾಸ್ ಆಗಿ 6 ತಿಂಗಳವರೆಗೆ ಯಾವುದೇ ರೀತಿಯ ಕೆಲಸ ಸಿಗಲಿಲ್ಲ ಅಂದ್ರೆ ಅವರು ಈ ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬಹುದಾಗಿತ್ತು. ವೃತ್ತಿಪರ ಕೋರ್ಸ್ ಸೇರಿದಂತೆ ಎಲ್ಲ ಪದವೀಧರರು ಕೂಡ ಯುವನಿಧಿ ಯೋಜನೆ ಅನ್ವಯ ಅವರಿಗೆ ಹಣ ಸಿಗುತ್ತೆ. ಪದವೀಧರರಿಗೆ ತಿಂಗಳಿಗೆ 3,000 ರೂಪಾಯಿ ಕೊಡುವಂಥ ಯೋಜನೆ ಇದು ರಾಜ್ಯದ ಎಲ್ಲ ಪದವೀಧರರಿಗೆ. ಜೊತೆಗೆ ಡಿಪ್ಲೊಮಾ ಹೋಲ್ಡರ್ಸ್ಗೆ ಮಾಸಿಕ 1,500 ಹಣವಂತ ಕೊಡುವಂಥ ಯೋಜನೆ ಇದಾಗಿರುವಂಥದ್ದು. ಗ್ಯಾರಂಟಿ ಸರ್ಕಾರ ಅಂತ 5 ಗ್ಯಾರಂಟಿಯನ್ನ ಜಾರಿ ಮಾಡ್ತಾ ಇರುವಂಥದ್ದು. ಈ ಹಣ ಎಲ್ಲಿವರೆಗೂ ಸಿಗುತ್ತೆ ಅಂದ್ರೆ ಮುಂದಿನ 2 ವರ್ಷವರೆಗೆ ಸಿಗುತ್ತೆ. ಆದರೆ ಮಿಡ್ಲಲ್ಲಿ ನಿಮ್ಗೆ ಏನಾದರೂ ಕೆಲಸ ಸಿಕ್ಕಿದ್ರೆ ಈ ಯೋಜನೆಯ ಫಲಾನುಭವಿ ನೀವು ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅಥವಾ ವಿದ್ಯಾಭ್ಯಾಸವನ್ನ ಮುಂದುವರಿಸಿದ್ರು ಕೂಡ ನಿಮಗೆ ಈ ಯೋಜನೆ ಅನ್ವಯ ಆಗೋದಿಲ್ಲ. ಇದರ ಜೊತೆಗೆ ಸರ್ಕಾರದ ಯೋಜನೆಗಳ ಅಡಿ, ಅಂದ್ರೆ ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು, ಈ ಯೋಜನೆಗಳ ಅಡಿ ನೀವೇನಾದರೂ ಸಾಲವನ್ನ ತೆಗೆದುಕೊಂಡು ಸ್ವಯಂ ಉದ್ಯೋಗವನ್ನ ನಡೆಸ್ತಾ ಇದ್ರು ಕೂಡ ನೀವು ಈ ಯೋಜನೆಗೆ ಅರ್ಹರಾಗೋದಿಲ್ಲ. ಕೇವಲ ನಿರುದ್ಯೋಗಿಗಳಾಗಿ ಇದ್ರೆ ಮಾತ್ರ ಈ ಯೋಜನೆಗೆ ನೀವು ಅರ್ಜಿಯನ್ನ ಸಲ್ಲಿಸಬಹುದಾಗಿದೆ. ಒಂದ್ ವೇಳೆ ಏನಾದರೂ ನೀವು ಈಗಾಗಲೇ ಅರ್ಜಿಯನ್ನ ಸಲ್ಲಿಸೋದಾಗಿದೆ, ನಿಮಗೆ ಒಂದಿಷ್ಟು ತಿಂಗಳಿಗೆ ಹಣ ಬರ್ತಾ ಇದೆ, ಅದಾದ ನಂತರ ನಿಮಗೆ ಕೆಲಸ ಸಿಕ್ತು ಅಂದ್ರೆ ನೀವು ಸ್ವಯಂ ಘೋಷಣೆಯನ್ನ ಮಾಡ್ಕೋಬೇಕಾಗುತ್ತೆ, ನನಗೆ ಕೆಲಸ ಸಿಕ್ಕಿದೆ, ನನಗೆ ಹಣ ಬೇಡ ಅಂತ. ಒಂದ್ ವೇಳೆ ಏನಾದರೂ ನೀವು ಅದೇ ರೀತಿಯಾಗಿ ಮುಂದುವರಿಸಿದ್ರೆ, ಅಂದ್ರೆ ನಿಮಗೆ ಒಂದ್ ಕಡೆ ಹಣ ಕೂಡ ಬರ್ತಾ ಇದೆ, ಮತ್ತೊಂದು ಕಡೆ ಕೆಲಸ ಕೂಡ ಸಿಕ್ಕಿದೆ ಅಂದ್ರೆ ಆ ವಿಷಯವನ್ನ ಏನಾದರೂ ಸರ್ಕಾರ ಗಮನ ಹರಿಸಿದ್ರೆ ನೀವು ಹೆಚ್ಚಿನ ತೆರಿಗೆಯನ್ನ ಅಂದ್ರೆ ಟ್ಯಾಕ್ಸ್ ದಂಡವನ್ನ ಕೂಡ ಕಟ್ಟಬೇಕಾಗುತ್ತೆ. ಹೀಗೆ ಒಂದಿಷ್ಟು ಕಂಡೀಷನ್ಸ್ ಅನ್ನ ಹಾಕಿ ಇವತ್ತು ರಾಜ್ಯ ಸರ್ಕಾರ ಯುವ ನಿಧಿಗೆ ಅಧಿಕೃತವಾಗಿ ಚಾಲನೆಯನ್ನ ಕೊಡ್ತಾ ಇದೆ.